ಶ್ವೇತಾ ಅವರ, ನಮ್ಮ ನಾಡ ಹಬ್ಬ ದಸರಾ ಬಂತು, ನವಮಿ ಬಂತು, ನವರಾತ್ರಿ ಬಂತು, ಎಲ್ಲಾ ಕಡೆ ಒಂದೊಂದ್ ಕಡೆ ಒಂದೊಂದ್ ತರ ಅಂತಾರ.
ಹಾ ರೀ. ಹೌದು, ಮಹಾನವಮಿ ಬಂತ. ಹೌದು.
ಸೊ ಈಗ ನವರಾತ್ರಿಗೆ ಏನ್ ಮಾಡಿ ತೋರಿಸ್ಬೇಕಂತಂದ್ರೆ ನಮ್ಮ ವೀಕ್ಷಕರಿಗೆ?
ಇವತ್ತು ನಾನು ಒಂದು ಸ್ವೀಟ್ ರೆಸಿಪಿ ಕರ್ಚಿಕಾಯಿನ ಮಾಡ್ಬೇಕಂತದೇನ್ರಿ.
ಸೊ ಕರ್ಚಿಕಾಯಿ ಮಾಡಕ್ ಎಷ್ಟೊತ್ತಾಗ್ಬೋದು?
ಒಂದು ಫೈವ್ ಮಿನಿಟ್ಸ್ ಸಾಕಷ್ಟ.
ಫೈವ್ ಮಿನಿಟ್ಸ್ ಹೋಗಿ ಮಾಡಿದಂತ ಕರ್ಚಿಕಾಯಿನ ಎಷ್ಟು ದಿವ್ಸ ಇಟ್ಕೊಂಡ್ ತಿನ್ಬೋದು?
ತಿಂಗ್ಳಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು.
ಆದ್ರೆ ಅದ್ರೊಳಗೆ ಎರಡು ಪದ್ಧತಿ ಅದಾವ ಗೊತ್ತೈತಲ್ಲ ನಿಂಗೆ ಕರೆಕ್ಟಾ?
ಹೌದ್ರಿ. ಈಗ ನಾ ಏನು ಮಾಡತ್ತೇನಿಲ್ಲ, ಹಿಂಗೆ ಮಾಡಿದ್ರೆ ಅದನ್ನ ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು.
ಹಾ.
ಮತ್ತು ಅದಕ್ಕೆ ಇನ್ನೊಂದು ಏನು ಆ್ಯಡ್ ಮಾಡ್ತೀವಲ್ಲ ಅದನ್ನ ಹಾಕಿದ್ರೆ ಒಂದು ವಾರ ಅಷ್ಟೇ ನಡಿತೈತಿ. ಅದು ಏನು ಅನ್ನೋದನ್ನ ವಿಡಿಯೋ ಮಾಡೋ ಮುಂದೆ ಹೇಳ್ತೇನೆ ನಿಮ್ಗೆ.
ಓಕೆ, ಹಂಗಿತ ನೀವು ಬಡ ಬಡ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಬರ್ರಿ. ನಡ್ರಿ ಚಾಲು ಮಾಡ್ರ.
ಸ್ಟಾರ್ಟ್ ಮಾಡೋಣ್ರಿ.
Yes yes Shweta madam, first step ಏನ್ರಿಪ್ಪ?
ಹಾಂ ರೀ. ಫಸ್ಟಿಗೆ ನಾವು ಹಿಟ್ಟು ನಾದಿಟ್ಕೊಳ್ಳೋಣ್ರಿ, ಯಾಕಂದ್ರೆ ಹಿಟ್ಟು ಸ್ವಲ್ಪ ನೆನಿಬೇಕದ.
ಓಕೆ,
ಫಸ್ಟಿಗೆ ನೋಡ್ರಿ, ನಾನೊಂದು ಬಾಂಡಿ ಇಟ್ಕೊಂಡೇನಿ. ಈಗ ಅದ್ರೊಳಗೆ ಮೈದಾ ಹಿಟ್ಟು ಹಾಕೊಳಕತ್ತೀನಿ ಒಂದು ಕಪ್ನಷ್ಟ. ನೆಕ್ಸ್ಟ್ ಚಪಾತಿ ಹಿಟ್ಟು ಅಂದ್ರೆ ಗೋಧಿ ಹಿಟ್ಟು, ಇದನ್ನು ಸಹಿತ ಒಂದು ಕಪ್ ಹಾಕೊಳಕತ್ತೇನೆ ನಾನು. ಇದು ಎರಡನ್ನೂ ಯಾಕೆ ತಗೊಳಕತ್ತೇನಪ್ಪ ಅಂದ್ರೆ ಬರೀ ಮೈದಾ ಹಿಟ್ಟು ತಗೊಂಡ್ರೆ ಭಾಳ ಹಿಂಗೆ ಜಿಗಟ ಆಕೈತಿ ಮತ್ತು ಹೆಲ್ತಿಗೂ ಚಲೋ ಅಲ್ಲ.
ಜಿಗಟ್ ಜಿಗಟ್ ಆಕೈತೆ. ಹೌದು.
ಹಾಗಾಗಿ ನಾನು ಎರಡು ಈಕ್ವಲ್ ಆಗಿ ತೊಗೊಂಡೇನಿ. ನೀವು ಬೇಕಂದ್ರೆ ಗೋಧಿ ಹಿಟ್ಲೆ ಅಷ್ಟ ಮಾಡ್ಬೋದು, ಇಲ್ಲ ಮೈದಾ ಹಿಟ್ಲೇನು ಅಷ್ಟ ಮಾಡ್ಬೋದು. ಈಗ ಇದನ್ನು ರಾ ಸ್ವಲ್ಪ ಮಿಕ್ಸ್ ಮಾಡ್ಕೋತೇನೆ, ಯಾಕಂದ್ರೆ ಹಿಟ್ಟು ಪೂರ್ತಿ ಒಂದು ಜೀವ ಆಗಲಿ ಎರಡು ಕೂಡ್ಲೆ ಅಂತ ಹೇಳಿ.
ಓಕೆ.
ಇದೀಗ ಹಿಟ್ಟು ಡ್ರೈ ಆಗಿ ಮಿಕ್ಸ್ ಆಗೈತ್ರಿ. ಈಗ ಇದ್ರೊಳಗೆ ಒಂದು ಟೇಬಲ್ ಸ್ಪೂನ್ ಅಷ್ಟ ತುಪ್ಪ ಹಾಕೊಳತೇನೆ, ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟ ಹಾಲು. ಇದನ್ನ ಯಾಕೆ ಹಾಕೊಳತೇನಪ್ಪ ಅಂದ್ರೆ ಕ್ರಿಸ್ಪಿನೆಸ್, ಆಮೇಲೆ ಸ್ವಲ್ಪ ಹಿಂಗೆ ಉಬ್ಬಿ ಬರಲಿ ಅನ್ನೋ ಉದ್ದೇಶಕ್ಕೆ.
ಓಕೆ.
ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ರಂತ ಹಿಂಗೆ. ಓಕೆ, ತುಪ್ಪ, ಹಾಲು, ಗೋಧಿ ಹಿಟ್ಟು, ಮೈದಾ ಹಿಟ್ಟು ಎಲ್ಲ ಮಿಕ್ಸ್ ಆಗೈತ್ರಿ. ಈಗ ಇದಕ್ಕೆ ನೀರು ಹಾಕೊಳ್ಳೋಣಂತ. ನೀರ ಕನ್ಸಿಸ್ಟೆನ್ಸಿ ನೋಡಿ ಹಾಕೋರಿ, ಯಾಕಂದ್ರೆ ಭಾಳ ಹಿಂಗೆ ಮೆತ್ತಗೆ ಆಗ್ಬಾರ್ದಿದ್ದ, ಗಟ್ಟಿ ಆಗ್ಬೇಕಿದೆ ಹಿಟ್ಟು. ಮಿಕ್ಸ್ ಮಾಡ್ಕೊಳ್ಳೋಣ್ರಂತ.
ಹ್ಮ್ ಹ್ಮ್
ನೋಡ್ರಿ, ಹಿಟ್ಟು ಈ ರೀತಿಯಾಗಿ ನಾದಿ ರೆಡಿ ಆಗೈತಿ. ಮ್ಯಾಲ್ಗಡೆ ಒಂಚೂರು ಇದಕ್ಕೆ ಎಣ್ಣೆ ಹಾಕೊಳ್ಳೋಣಂತ. ಈ ರೀತಿಯಾಗಿ ಎಣ್ಣೆ ಹಚ್ಕೊಂಡು ಇದನ್ನ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಕ್ ಬಿಡೋಣ್ರಿ.
ಓಕೆ, ಅದು ರೆಸ್ಟ್ ಆಗೋ ಮಟ್ಟ ಮುಂದಿನ ಕೆಲಸ ಮಾಡ್ತೀರಿ?
ಹಾ ರೀ, ತೋರಿಸ್ತೇನೆ ನಿಮ್ಗೆ. ಈ ಹಿಟ್ಟಂತೂ ರೆಡಿ ಆಗೈತ್ರಿ. ಈಗ ಅದ್ರೊಳಗೆ ತುಂಬಾಕ ಸ್ಟಫಿಂಗ್ ಅನ್ನ ರೆಡಿ ಮಾಡ್ಕೊಳ್ಳೋಣ ಅಂತ. ಅಥವಾ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗ ಏನಂತಾರ ಅದ ಸೂಸ್ಲಾ ಅಂತಾರ ಒಂದೊಂದ್ ಕಡೆ, ಒಂದೊಂದ್ ಕಡೆ ಅದ ತುಳಿ ಅಂತಾರ.
ಓಕೆ ಓಕೆ ಹಾ ಹಾ ಓಕೆ, ಅದಕ್ಕೆ ಅದಕ್ಕೆ ಹಂಗು ಹೆಸರು ಅದಾವ?
ಅದ್ ರೆಡಿ ಮಾಡ್ಕೊಳ್ಳೋಣ್ರಂತ. ಹಾ, ಹಂಗೂ ಅಂತಾರ ಅದಕ್ಕ.
ಫಸ್ಟ್ ಟೈಮ್ ನಾನು ಕೇಳಾಕತ್ತಿದ್ದೆ, ನಂಗೆ ಗುರ್ತಿದ್ದಿದ್ದಿಲ್ಲ, ಕರೆನ ಗುರ್ತಿದ್ದಿದ್ದಿಲ್ಲ.
ಹೌದಾ ಅಂತಾರ, ಹಂಗೂ ಅಂತಾರ.
ಹಾ ಹಾ
ಓಕೆ, ಈಗ ಫಸ್ಟಿಗೆ ನೋಡ್ರಿ, ನಾನು ಇಲ್ಲಿ ಒಂದು ಬಟ್ಲಾ ಇದನ್ನ ಪುಟಾಣಿನ ಪೌಡರ್ ಮಾಡಿ ಇಟ್ಕೊಂಡಿದ್ನಿ.
ಹಾ, ಮಿಕ್ಸರ್ಗೆ ಹಾಕಿ.
ಹಾ, ಆ ಪುಟಾಣಿ ಪೌಡರ್ನ ಹಾಕೊಳಕತ್ತೇನಿ.
ಹ್ಮ್ ಪುಟಾಣಿ ಹಿಟ್ಟಂದ್ರೂ ಬರ್ತೈತಿ.
ಹಾ, ಪುಟಾಣಿ ಹಿಟ್ಟನ್ನ ಹಾಕೊಳಕತ್ತೇನಿ. ನೆಕ್ಸ್ಟ್ ಬೆಲ್ಲ. ಇದಕ್ಕೆ ಒಂದು ಎಷ್ಟು ಒಂದು ನಾಲ್ಕೈದು ಚಮಚದಷ್ಟ ಬೆಲ್ಲ ಹಾಕೊಳಕತ್ತೀನಿ. ಬೆಲ್ಲ ನಿಮ್ಗೆ ಎಷ್ಟು ಸ್ವೀಟ್ ಬೇಕಾಕೈತೆ ಅಷ್ಟು ಜಾಸ್ತಿ ಹಾಕೋಬೋದು.
ಸಕ್ಕರೆ ಹಾಕೋಬೇಡ್ರಿ.
ಹಾಂ, ಸಕ್ಕರೆ ಹಾಕೊಂಡ್ರೆ ಚಲೋ ಆಗಂಗಿಲ್ಲ ಇದು.
ಆಮೇಲೆ ಈ ಬೆಲ್ಲ ಏನೈತಿರಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ ಐತಿ.
ಓಕೆ, ಬೆಲ್ಲ ಅಂತ ಹಾಕೊಂಡಾತ್ರಿ. ಈಗ ನೆಕ್ಸ್ಟ್ ಎಳ್ಳನ್ನು ನಾನು ಹುರಿದ ಸ್ವಲ್ಪ ಪೌಡ್ರ್ ಮಾಡಿದ್ನಿ. ಅಂದ್ರೆ ಪೌಡ್ರ್ ಅಂದ್ರೆ ಪೂರ್ತಿ ಇಲ್ಲ,
ಅದೇನೋ ಎಬಡ ಜಬಡ ಅಂತಾರಲ್ಲ ಹಂಗ.
ಹಾಂ, ಅಬ್ಡ ಜಬ್ಡ ಅಂತಾರಲ್ಲ ಹಂಗೆ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ನಿ ಹಂಗೆ.
ಹಾ, ಅದನ್ನ ಮಿಕ್ಸಿನ್ಯಾಗ ಹಾಕಿ.
ಇದು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟ ಇದನ್ನು ಹಾಕೊಳ್ಳೋಣ್ರಂತ.
ಓಕೆ.
ನೆಕ್ಸ್ಟ್ ಒಂದು ನಾಲ್ಕು ಏಲಕ್ಕಿನ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಿ, ಇದನ್ನು ಹಾಕೊಳಕತ್ತೇನೆ ನೋಡ್ರಿ. ಈಗ ಇದನ್ನ ಡ್ರೈಯನ್ನ ಮಿಕ್ಸ್ ಮಾಡ್ಕೊಳ್ಳೋಣಂತ.
ಹ್ಮ್
ಬೆಲ್ಲ ಗಂಟು ಗಂಟು ಇರಬಾರ್ದ್ರಿ. ನಾ ಅದಕ್ಕೆ ಅದನ್ನ ಪೂರ್ತಿ ಫೈನ್ಲಿ ಹಿಂಗೆ ಕಟ್ ಮಾಡಿ ಇಟ್ಕೊಂಡಿದ್ನಿ ತೆರದು, ಇಲ್ಲ ಅಂದ್ರೆ ಅದನ್ನ ಜಜ್ಕೊಂಡ್ರು ನಡಿತೈತಿ.
ಹಾ, ತೆರೆದಾರ ಅದನ್ನ ಬೆಲ್ಲ. ಹ್ಮ್
ಪೂರ್ತಿ ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡ್ರಿ.
ಈ ಈ ಪದ್ಧತಿಲೇ ಮಾಡಿದ್ರೆ ಇದನ್ನ ನಾವು ತಿಂಗಳನ್ಗಟ್ಲೆ ಇಟ್ಕೊಂಡ್ ತಿನ್ಬೋದು.
ಹಾ, ಇದಕ್ಕ ಕೊಬ್ಬರಿ ಹಾಕ್ತಾರ.
ಹಾ,
ಕೊಬ್ಬರಿ ಹಾಕಿದ್ರು ಟೇಸ್ಟ್ ಚಲೋ ಆಕೈತಿ. ನಾ ಇಲ್ಲೇ ಕೊಬ್ಬರಿ ಹಾಕಿಲ್ಲ, ಯಾಕಪ್ಪ ಅಂದ್ರೆ ಅದು ಭಾಳ ದಿನ ಇಟ್ವಿ ಅಂದ್ರೆ ಅದು ಒಳಗಡೆ ಒಂಥರ ಹಂಗ ಆಗ್ತೈತಿ.
ಬೂಳ್ ಸಿಡ್ದಂಗ ಆಗ್ ಸ್ಟಾರ್ಟ್ ಆಕತೆ.
ಆಮೇಲೆ ಇದು ಆಗ್ತೈತಿ, ಏನದ ಕಮಟ್ ಕಮಟ್ ಒಂಥರ ವಾಸನೆ ಬರಾಕ್ ಸ್ಟಾರ್ಟ್ ಆಕೈತಿ.
ಹ್ಮ್, ವಾಸನೆ ಬರ್ತೈತಿ. ಹ್ಮ್,
ಹಂಗಾಗಿ ನಾ ಇದಕ್ಕ ಕೊಬ್ಬರಿ ಹಾಕಿಲ್ಲ. ಬೇಕಂದವರು ಕೊಬ್ಬರಿ ಹಾಕಿನೂ ಸಹಿತ ಮಾಡ್ಬೋದು ಇದು.
ಖರೆ ಅದ್ರ ವ್ಯಾಲಿಡಿಟಿ ಒಂದ್ ವಾರ.
ಹ್ಮ್ ನೋಡ್ರಿ, ಇದ ಕನ್ಸಿಸ್ಟೆನ್ಸಿ ಯಾವ ರೀತಿ ಬರ್ಬೇಕಂದ್ರ ಹೆಂಗೈತಿ ನೋಡ್ರಿ, ಪೂರ್ತಿ ಹಿಂಗ ಇದಾಕೈತಿ, ಒಂದ್ ಡ್ರೈ ಇರ್ಬೇಕು.
ಹಾ, ಮರಳು ಮರಳುಗತೆ ಡ್ರೈ ಇರ್ಬೇಕಲ್ಲ ಇದ, ಅಂದ್ರ ಅದು ಒಂದ್ ತಿಂಗಳಗಟ್ಲೆ ನೀವು ಇಟ್ಕೊಂಡ್ ತಿನ್ಬೋದು. ಕರೆಕ್ಟ್.
ಇದಕ್ಕೇನು ನೀರು, ಎಣ್ಣೆ, ತುಪ್ಪ ಏನು ಹಾಕೊಳಕ್ ಹೋಗ್ಬೇಡ್ರಿ, ಹಿಂಗ ಡ್ರೈ ಇರ್ಲಿ.
ಹ್ಮ್ ಹ್ಮ್
ಈಗ ನೆಕ್ಸ್ಟ್ ಏನೈತ್ರಲ್ರಿ, ಅದ ಹಿಟ್ಟನ್ನ ಲಟ್ಟಿಸ್ಕೊಂಡು ಇದನ್ನ ತುಂಬ್ಕೊಂಡ್ರಂತ.
ಓಕೆ,
ನೋಡ್ರಿ, ಇಲ್ಲೇ ನೆಂದಿದ್ದ ಹಿಟ್ಟನ್ನ ಹಿಂಗ ಉದ್ದಕ ಹಾವುಗತೆ ಮಾಡ್ಕೋರಿ. ಹಾವುಗತೆ ಮಾಡ್ಕೊಂಡು ಆಮೇಲೆ ಇದನ್ನ ಸಣ್ಣ ಸಣ್ಣದ ಉಳ್ಳಿ ಮಾಡಿ ಇಟ್ಕೋರಿ.
ಹಾವುಗತೆನ ಮಾಡ್ಕೋಬೇಕೇನ್ರಿ ಅದನ್ನ?
ಹಾ ರೀ, ಅಂದ್ರ ಹಿಂಗ ತೆಳ್ಳಗ ಮಾಡ್ಕೋರಿ, ಹಗ್ಗದ ಗತೆ ಮಾಡ್ಕೋರಿ.
ಹ್ಮ್ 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 ಹ್ಮ್
ಓಕೆ, ಇದ ರೆಡಿ ಮಾಡಿಟ್ಟಿರೋ ಕಟ್ ಮಾಡಿಟ್ಟಿದ್ದ ಉಳ್ಳಿ ಏನೈತಲ್ರಿ, ಅದನ್ನ ತಗೊಂಡು ಹಿಂಗ ರೌಂಡ್ ಶೇಪ್ ಮಾಡ್ಕೊಳ್ಳೋಣಂತ.
ಓಕೆ, ಸಣ್ಣ ಸಣ್ಣ ಗುಲಾಬ್ ಜಾಮೂನ್ ಗತೆ ಕಾಣತಾವ, ಎಷ್ಟು ಮಸ್ತ್ ಅವು.
ಹಾ, ಓಕೆ, ಈಗ ಎಲ್ಲಾನು ಇದೇ ರೀತಿ ರೆಡಿ ಮಾಡಿ ಇಟ್ಕೊಳ್ಳೋಣ್ರಿ. ನೆಕ್ಸ್ಟ್ ಏನೈತಲ್ರಿ, ಸ್ವಲ್ಪ ಕಲ್ ಮೇಲೆ ಹಿಟ್ಟು ಹಾಕೊಳ್ಳೋಣ.
ಹಾ,
ಅದ ರೆಡಿ ಆಗಿದ್ದ ಉಳ್ಳಿ ಇಟ್ಕೊಳ್ಳೋಣ, ಲಟ್ಟಿಸ್ಕೊಳ್ಳೋಣ್ರಂತ.
ಓಕೆ,
ತೆಳ್ಳಗ ರೌಂಡಾಗೆ ಲಟ್ಟಿಸ್ಕೊಳ್ಳೋಣ್ರಿ.
ಎಷ್ಟ್ ಆಕೈತೆ ಅಷ್ಟ್ ತೆಳ್ಳಗಾಗ್ಬೇಕಲ್ರಿ ಶ್ವೇತಾ ಇದ?
ಹಾ, ಅಂದ್ರ ಕ್ರಿಸ್ಪಿ ಆಗ್ತೈತಿ ಮತ್ತು ಬಬಲ್ಸ್ ಎಲ್ಲ ಬರ್ತೈತಿ.
ಕರೆಕ್ಟ್. ಹ್ಮ್
ಓಕೆ, ಇದ ರೆಡಿ ಆಗೈತ್ರಿ. ಈಗ ಇದನ್ನ ನೆಕ್ಸ್ಟ್ ನಾನು ಅದ ಕರ್ಚಿಕ ಇದ ಕಡುಬು ಮಾಡಕ್ ತಂದಿದ್ವಲ್ಲ ನಾವು, ಅದ ಏನಂತಾರ್ರಿ ಅದಕ್ಕೆ?
ಹಾ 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 ಅದಕ್ಕೆ ಏನಂತಾರ ಗೊತ್ತಿಲ್ರಪ್ಪ.
ಹಾ, ಇದನ್ನ ನೋಡ್ರಿ, ಇದನ್ನ ತಗೊಂಡೆ ನಾನು. ಬೇಕಂದ್ರೆ ಹಂಗಾನು ಮಾಡ್ಕೋಬೋದು. ಚಂದ, ಹಾ, ಚಂದ ಕಾಣಿಸ್ಲಿ ಅಂತ ಹೇಳಿ ನಾನು ಮೋಲ್ಡ್ ಒಳಗೆ ಹಾಕೊಳತ್ತೀನಿ.
ಮೋಲ್ಡ್ ಮೋಲ್ಡ್.
ಈಗ ಎಲಿನ ಇಟ್ಕೊಂಡು ಅದ್ರೊಳಗೆ ಒಂದು ಸ್ಪೂನ್ನಷ್ಟು ಇದನ್ನ ಹಾಕೊಳತ್ತೀನಿ ಪೌಡರ್ನ.
ಹ್ಮ್, ಅದಕ್ಕೇನೋ ಅಂದ್ರಲ್ಲ ತುಳಿ, ಸ್ಟಫಿಂಗ್, ಸೂಸ್ಲಾ.
ಹಾ, ಸ್ಟಫಿಂಗ್ ಹಾಕೊಳತ್ತೇನಿ. ಈಗ ಇದಕ್ಕೆ ಸೈಡಿಗೆ ನೋಡ್ರಿ ಸ್ವಲ್ಪ ನೀರನ್ನ ಹಚ್ಕೊಳತ್ತೇನೆ. ಇಲ್ಲಾಂದ್ರೆ ನೀವು ಹಾಲನ್ನು ಸಹಿತ ಹಚ್ಕೋಬಹುದು.
ಅದ್ನ ಯಾಕೆ ನೀರ್ ಅಥವಾ ಹಾಲು ಹಚ್ಕೋಬೇಕ್ರಿ ದಂಡಿಗೆ?
ಅಂದ್ರೆ ಅದು ದಂಡಿ ಎಣ್ಣೆ ಒಳಗೆ ಬಿಟ್ಟ ಕೂಡಲೇ ಹಿಂಗೆ ಬಿಡಬಾರ್ದು, ಓಪನ್ ಆಗ್ಬಾರ್ದು ಅಂತ ಸ್ವಲ್ಪ ಎಣ್ಣೆ ಹಚ್ಚಿ ಇದು ನೀರು ಹಚ್ಚಿ ಹಚ್ಚಿದ್ರೆ ಬಿಡಂಗಿಲ್ಲ, ಅದು ಎಣ್ಣೆನೂ ಹೊಲ್ಸಂಗಿಲ್ಲ, ಸ್ವಚ್ಛ ಇರ್ತೈತೆ ಅನ್ನೋ ಉದ್ದೇಶ.
ಓಕೆ, ಹಾ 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 ಕರೆಕ್ಟ್. ಅಂದ್ರೆ ಲಾಕ್ ಆಕೈತ್ ಪರ್ಫೆಕ್ಟ್ ಆಗಿ.
ಹಾ, ಈ ರೀತಿಯಾಗಿ ಇದನ್ನ ಎಲೆ ಈ ಕಡೆ ಹಾಕೊಂಡು ಪ್ರೆಸ್ ಮಾಡೋಣ್ರಂತ.
ಓಕೆ, ಇದೀಗ ರೆಡಿ ಆಗಿರ್ತೈತಿ. ಓಪನ್ ಮಾಡ್ತೇನೆ ನೋಡ್ರಿ.
Wow, so beautiful.
ನೋಡ್ರಿ ಈ ರೀತಿಯಾಗಿ ಬಂದೈತಿ. ಎಲ್ಲಾನು ಸಹಿತ ಹಿಂಗ ರೆಡಿ ಮಾಡಿ ಇಟ್ಕೊಂಡ್ರಂತ.
ಎಸ್ ರೀ ಶ್ವೇತಾ ಅವ್ರ.
ಈಗ ಇವೆಲ್ಲ ರೆಡಿ ಆಗ್ಯಾವ್ರಿ. ನೆಕ್ಸ್ಟ್ ಏನಿಲ್ಲ, ಕರ್ಕೊಂಡ್ ಬಿಡೋಣಂತ.
ಓಕೆ, ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ
ಗ್ಯಾಸ್ ಸ್ಟವ್ನ ಅದ್ರೊಳಗೆ ಈಗ ಎಣ್ಣೆ ಹಾಕೊಳತ್ತೆ ನೋಡ್ರಿ. ಏನ್ರಿ ನನ್ಕಿಂತ ಎಕ್ಸ್ಪರ್ಟ್ ನೀವು ಆಗ್ಬಿಟ್ರಲ್ಲ.
ಏನು ಕರಿಯೋದಂದ್ರೆ ಅದು ಬಿಟ್ಟು ಬೇರೆ ಏನಿರ್ತೈತೆ ಬಿಡ್ರಿಪ್ಪ.
ಓಕೆ ನೋಡ್ರಿ, ಎಣ್ಣೆ ನಿಮ್ಗೆ ಕರಿಯಾಕೆ ಎಷ್ಟು ಬೇಕು ಅಷ್ಟು ಹಾಕೋರಿ.
ಹ್ಞೂ
ಎಣ್ಣೆ ನೋಡ್ರಿ ಈಗ ಕಾದೈತಿ. ಒನ್ ಬೈ ಒನ್ ನಾವೀಗ ಕರ್ಚಿಕಾಯಿನ ಇದ್ರೊಳಗೆ ಹಾಕೊಳ್ಳೋಣಂತ.
ಓಕೆ,
ನಾ ಇಲ್ಲಿ ಒಂದೊಂದು ಹಾಕೊಳಕತ್ತೇನಿ.
ಅವತ್ರ ಮೇಲೆ ಯಾಕೆ ಎಣ್ಣೆ ಹಾಕಾತ್ತೀರಿ ಮತ್ತೆ?
ಅಂದ್ರೆ ಉಬ್ಬತೈತದ ನೋಡ್ರಿ, ಬಬಲ್ಸ್ ಹೆಂಗೆ ಬರತ್ತವ ಅದ್ರ ಮೇಲ್ಗಡೆ.
ಹಾಂ ಹಾಂ, ವಾವ್.
ಎರಡು ಸೈಡ ಹಿಂಗೆ ಕರ್ಕೊಂಡು ಇದೀಗ ರೆಡಿ ಆಗೈತ್ರಿ.
ಹ್ಞೂ
ನೋಡ್ಬೋದು ನೀವು ಹೆಂಗೆ ಲೈಟ್ ಗೋಲ್ಡನ್ ಕಲರ್ ಬಂದೈತೆ ಅಂತ ಹೇಳಿ.
ಎಸ್.
ಓಕೆ, ಇದು ರೆಡಿ ಆಗೈತಿ. ಪ್ಲೇಟಿಗೆ ತಕೊಂಡ್ಬಿಡ್ತೇನೆ. ಎಲ್ಲಾನು ಹಿಂಗೆ ಕರ್ಕೊಳ್ಳೋಣ್ರಂತ ಈಗ.
ಹ್ಞೂ ಕರ್ಕೊಂಡಾದ್ಮೇಲೆ ನಮಗೆ ಕೊಡ್ತೀರೇನು ಹಾಕಿ ತಿನ್ನಾಕೆ?
ಹಾಂ ರೀ, ಇತ್ತೋರಿ ಕರ್ಚಿಕಾಯಿ ರೆಡಿ ಆಗೈತಿ. ತಿಂದು ಹೇಳ್ರಿ ಹೆಂಗಾಗೈತೆ ಅಂತ ಹೇಳಿ.
ನಾ ತಿನ್ನೋಕ್ಕಿಂತ ಮುಂಚೆ ನಮ್ಮ ರಾಹುಲ್ ಅವ್ರು ತಿಂದು ಹೇಳ್ಬೇಕು ಹೆಂಗಾಗೈತಂತೆ. ಬರ್ರಿ ರಾಹುಲ್ ಅವ್ರು, ಒಳಗೆ ಬರ್ರಿ, ಕ್ಯಾಮ್ರಾ ಬಿಟ್ಟು ಹೊರಗೆ ಹೊಂಟ್ರಿ.
ಹೌದು,
ಪ್ರತಿ ಸಲ ಕ್ಯಾಮ್ರಾ ಹಿಂದಿರ್ತಾರ ಅವ್ರು.
ಅದ ಕರೆಕ್ಟ್. ಇನ್ನ ತಣ್ಣಗಾದ್ಮೇಲೆ ಇನ್ನ ಕ್ರಿಸ್ಪಿ ಆಕ್ಕೈತದ. ಈಗಿನ ಬಿಸಿ ಅದಾವಲ್ಲ.
ಓಕೆ, ಸೊ ಇನ್ನೂ ಬಿಸಿ ಬಿಸಿ ಅದಾವ.
ಹಾ,
ಹ್ಞೂ ಹ್ಞೂ
ಆದ್ರೂ ಕುರುಮ್ ಕುರುಮ್ ಅದಾವ.
ಹ್ಞೂ
ಹೆಂಗೆ ಟೇಸ್ಟ್?
ಗಿಚ್ಚ.
ಸ್ಟಫಿಂಗ್ ಅರ ಜಬರ್ದಸ್ತ್ ಆಗೈತಿ, ಅಲ್ಟಿಮೇಟ್.
ನಾನು ತಿಂದು ನೋಡ್ತೇನೆ.
ಮೂರು ಮಂದಿ ಒಂದೊಂದು ತಿನ್ಕೊಂತ ನಿಂತ್ವಿ ಅಂದ್ರೆ ನಿಮ್ಮ ಬಾಯಾಗ ನೀರು ಬರ್ತೈತೆ ಅನ್ನೋದು ನನಗೆ ಗ್ಯಾರಂಟಿ ಗೊತ್ತೈತಿ.
ಹ್ಮ್
ಸೊ ನೀವು ಅದ ನೀರನ್ನ ಕುಡಿದು ಶಕ್ತಿ ಬರೆಸ್ಕೊಂಡ ಬಡ ಬಡ ಯಾರೇನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡಲ್ಲ ಅವ್ರು ಲೈಕ್ ಮಾಡ್ರಿ, ಈ ವಿಡಿಯೋನ ನಾಲ್ಕು ಮಂದಿಗೆ ಶೇರ್ ಮಾಡಿ.
ಹಂಗ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ.
ಎಸ್,
ಹ್ಮ್ ಮತ್ತೊಂದು ಹೊಸ ಎಪಿಸೋಡ್ ಒಳಗ ಸಿಗುನಂತ. Until then have a good day, love you all, bye, take care. ಸಮಸ್ತ ನಾಡಿನ ಜನತೆಗೆ ಮತ್ತೊಂದು ಸಲ
ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
ನಾನು ಹಿಡ್ಕೊಂಡಿದ್ದೇನಲ್ಲ.
ಬಾಯ್ ಬಾಯ್. ಬಾ.